2023ರಿಂದ ಕರ್ನಾಟಕವು ಉದ್ಯೋಗ ಅವಕಾಶಗಳಲ್ಲಿ ಐತಿಹಾಸಿಕ ಏರಿಕೆಯನ್ನ ಕಂಡಿದೆ. EPFO ದಾಖಲೆಗಳ ಪ್ರಕಾರ ಜುಲೈ 2025ರವರೆಗೆ 31.69 ಲಕ್ಷಕ್ಕೂ ಹೆಚ್ಚು ಹೊಸ ಉದ್ಯೋಗಗಳನ್ನು ಸೃಷ್ಟಿಸಲಾಗಿದೆ. ಇದು ಬರೀ ಅಂಕಿಅಂಶವಲ್ಲ, ಇದು ಭವಿಷ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಬರೆಯುತ್ತಿರುವ ಹೊಸ ಅಧ್ಯಾಯ. ಇದು ಲಕ್ಷಾಂತರ ಯುವಕರು ಸ್ಥಿರ ಉದ್ಯೋಗ, ಸಾಮಾಜಿಕ ಭದ್ರತೆ ಮತ್ತು ಗೌರವದ ಜೀವನದೊಂದಿಗೆ ಸಂಘಟಿತ ಉದ್ಯೋಗ ಕ್ಷೇತ್ರಕ್ಕೆ ಕಾಲಿಡುತ್ತಿರುವ ಐತಿಹಾಸಿಕ ಕ್ಷಣ. ಬಿಜೆಪಿಯ ದುರಾಡಳಿತವು ಕರ್ನಾಟಕದ ಯುವಕರನ್ನ ನಿರುದ್ಯೋಗ ಮತ್ತು ಅಭದ್ರತೆಗೆ ತಳ್ಳಿತ್ತು. ಕಾಂಗ್ರೆಸ್ ಸರ್ಕಾರವು ಅದನ್ನ ನಿವಾರಿಸಿ ನಿಜವಾದ ಅವಕಾಶಗಳು, ಸರಿಯಾದ ಉದ್ಯೋಗ ಮತ್ತು ಬಲವಾದ ಆರ್ಥಿಕತೆಯನ್ನ ನಿರ್ಮಿಸುತ್ತಿದೆ. ಬಿಜೆಪಿ ನಿರುದ್ಯೋಗ ಸೃಷ್ಟಿಸಿದರೆ ಕಾಂಗ್ರೆಸ್ 31.69 ಲಕ್ಷ ಹೊಸ ಉದ್ಯೋಗಗಳೊಂದಿಗೆ ಯುವಕರ ಭವಿಷ್ಯವನ್ನ ನಿರ್ಮಿಸುತ್ತಿದೆ. ಎಲ್ಲರಿಗೂ ಉದ್ಯೋಗ, ಇದು ನಮ್ಮ ಗ್ಯಾರಂಟಿ.